ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ನಮ್ಮ ದಾವಣಗೆರೆ ಜಿಲ್ಲಾ ವರದಿಗಾರ DM Prabhakar. ಹೊನ್ನಹಳ್ಳಿಯ CPI Sunil Kumar ಅವರನ್ನು ನೀವಿಲ್ಲಿ ನೋಡಬಹುದು. ಹೌದು ಕಣ್ರಿ, ಹೊನ್ನಹಳ್ಳಿಯಲ್ಲಿ ತೋಟದಲ್ಲಿ ಕೆಲಸ ಮಾಡುತ್ತಿದ್ದ ವೃದ್ಧ ಮಹಿಳೆಯ ಸರವನ್ನು ಎಗರಿಸಿ ಪರಾರಿಯಾಗಿದ್ದ ಆರೋಪಿಯನ್ನು ಕೇವಲ 24 ಗಂಟೆ ಒಳಗೆ ಹೆಡೆಮುರಿ ಕಟ್ಟಿದಂಥ ಹೊನ್ನಹಳ್ಳಿ ಪೊಲೀಸರಿಗೆ ಇಲ್ಲಿ ಶಹಬಾಷ್ಗಿರಿ ನೀಡುತ್ತಿದ್ದಾರೆ ಕಣ್ರಿ.
ಸರ್, ಒಂದು ಸೆಕೆಂಡ್.
ಲೈಟ್ ಇಲ್ಲದೆ ಸರಿ ಹೋಗುತ್ತಾ?
ಹಾಂ, ಸರಿಯಾಗಿದೆ ಸರ್.
ಕ್ಲಿಯರಿಟಿ ಇದೆ ಸರ್.
ಅದು ರಿಫ್ಲೆಕ್ಟ್ ಆಗುತ್ತಲ್ಲ.
ನಮಗೆ ರಿಫ್ಲೆಕ್ಟ್ ಆಗಿ ನೀವು ಬ್ಲ್ಯಾಕ್ ಕಾಣ್ತೀರಿ.
ಒಂಚೂರು ಮೊಬೈಲ್ ಮೊಬೈಲ್ ಸ್ವಲ್ಪ ನೋಡಿ.
ಕಣ್ಣಲ್ಲಿ ಮೆಣಸಿನ್ಕಾಯಿ ಪುಡಿ ಹಾಕೊಂಡು ಕತ್ತಲಲ್ಲಿ ಮಾಡಿಸ್ಕೊಂಡು ಇವರಿಗೆ ಗೊತ್ತಾಗಲ್ಲ ಅಂತ ಆ ಒಂದು ವಿಶ್ವಾಸ ಮೇಲೆ ಇವರು ಇಬ್ಬರು ಸೇರ್ಕೊಂಡು ಒಂದು ಬೈಕ್ ಮೇಲೆ ಘಟನೆ ನಡೆದ ಸ್ಥಳದಲ್ಲಿ ಬಂದರು, ಇದು ಮಾಡ್ಕೊಂಡು ಹೋದ್ರು. ನಾನು ಹೇಳಿದಂಗೆ ನಮಗೆ ಸ್ಪಾಟಲ್ಲಿ ಸಿಕ್ಕಿರುವ ಟೀಮ್ ತಂಡಗಳಿಗೆ ಸೀನ್ ಆಫ್ ಕ್ರೈಮ್ ಅವರು ಚೆನ್ನಾಗಿ ಕೋಂಬಿಂಗ್ ಮಾಡಿ ಅಲ್ಲಿಂದ ಸಿಕ್ಕಿರುವ ಸುಳಿಗಳ ಆಧಾರ ಮೇಲೆ ಆದಷ್ಟು ಬೇಗ ಬಹಳ ಉತ್ತಮವಾಗಿ ಈ ಕ್ರೈಮ್ ಡಿಟೆಕ್ಷನ್ ವರ್ಕ್ ಇವರು ಮಾಡಿದ್ದಾರೆ. ನಾನು Inspector Honnali inspector Sunil Kumar, sub inspectors Kumar ಮತ್ತು ನಿರ್ಮಲಾ ಅವರು, ASI Harish ಅವರು ಮತ್ತು ನಮ್ಮ ಕ್ರೈಮ್ ಸ್ಟಾಫ್ ರಾಜಶೇಖರ, ರವಿ ಇದ್ದಾರಲ್ಲ, ರಾಜಶೇಖರ, ಹೇಮನಾಯಕ್, ಜಗದೀಶ್, ಇವರದ್ದು ಎಲ್ಲ ಉತ್ತಮ ಕೆಲಸ. ತುಂಬ ಈ ಸದ್ಯಕ್ಕೆ ನಾನು ತುಂಬ ಪ್ರಶಂಸಿಸುತ್ತೇನೆ.
ನ್ಯಾಯದ
ಮಾಡಿ ಈಗ ಜುಡಿಷಿಯಲ್ ಕಸ್ಟಡಿಗೆ ಕಳಿಸ್ತೀವಿ. ತನಿಖೆ ಇನ್ನಷ್ಟು.
ಸರ್, ನಿನ್ನೆ ಸುದ್ದಿ ಪ್ರಕಾರ ವಾಟ್ಸಪ್ನಲ್ಲಿ 40 ಗ್ರಾಮು ಮತ್ತು 4 ಲಕ್ಷ ರೂಪಾಯಿ ಹಾಕಿದ್ರು ಸರ್. ಅದು ಪ್ರಕಾರ ತಿಳಿಸ್ಬೇಕು.
40 ಗ್ರಾಮು 4 ಲಕ್ಷದ ವರ್ತ್ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು.
ಮೌಲ್ಯ. ಹಾಂ, ರಿಕವರಿ ಮಾಡಿ ಆಗಿದೆ.
ನಾವು ರಿಕವರಿ ಮಾಡಿದಾಗ ಇಂಟ್ಯಾಕ್ಟ್ ಚೈನ್ ಇಲ್ಲಿ ಏನ್ ಕಾಣ್ತಾ ಇದೆ, ಇಂಟ್ಯಾಕ್ಟ್ ಚೈನ್ ಇತ್ತು.
ಹಾಂ,
ಗೋಲ್ಡ್ ಸ್ಮಿತ್ ಅಂತ ಕರೆಸಿ ತೂಕ ಮಾಡಿಸಿದಾಗ 30 ಗ್ರಾಮ್ ಇತ್ತು. ಸೊ ಆಮೇಲೆ ಅವ್ರ ಕಂಪ್ಲೇಂಟ್ ಅವ್ರ ಮಗ ಉಮೇಶ್ ಕಾಂಟ್ಯಾಕ್ಟ್ ಮಾಡಿದಾಗ, ಹೌದು ಸರ್, ನಾವು ಗಡಿಬಿಡಿ 40 ಗ್ರಾಮ್ ಅಂತ ಕೊಟ್ಟಿದ್ವಿ ಅಂತ ಹೇಳಿ ಅವರು ಗೋಲ್ಡ್ ಮಾಡಿಸಿದ ಅಂಗಡಿವರೆಗೂ ಫೋನ್ ಮಾಡಿದಾಗ ಬಿಲ್ ತರ್ಸ್ಕೊಂಡಾಗ 30 ಗ್ರಾಮ್ ಅಂತ ಕನ್ಫರ್ಮ್ ಆಯ್ತು. ಅವರು ಕಂಪ್ಲೇಂಟ್ 30 ಗ್ರಾಮ್ ಅಂತ ಅಲ್ಲ, ಅವರಿಗೆ 2 ವರ್ಷ
ಜಾಸ್ತಿ ಕೊಟ್ಟಿದ್ದಾರೆ.
ಕನ್ಫ್ಯೂಸ್.
ಆಯ್ತು ಸರ ಮಾಡಿಸಿ.
ಕನ್ಫ್ಯೂಷನ್ ಅಂದಾಜು
ಅವರಿಗೆ ಗಡಿಬಿಡಿಯಾಗಿ ತಾಯಿದು ಮಾಡಿದ ಅನ್ನೋದು 40 ಗ್ರಾಮ್ ಅಂತ.
ಎಸ್ಟಿಮೇಷನ್.
ಮತ್ತೆ ಪೊಲೀಸ್ನ ಹಾಕಿ ಬಿಡ್ತಾರೆ.
ಇಲ್ಲ, ಇದೆಲ್ಲ ನಾವು ಮುಂದಿನ ತನಿಖೆಯಲ್ಲಿ ನಾವು ಇದೆಲ್ಲ ತರ್ತೀವಿ.
ಅದರ ಪ್ರಯೋಗ.
ಹಾಂ,
ಈಗ ಇವರು ಆದಷ್ಟು ಬೇಗ ಎಷ್ಟು ಕೆಲಸ ಮಾಡಿದ್ದಾರೆ ಅದೇ
24 ಅವರ್ಸ್.
ಖುಷಿ.
ಈಗ ಬಾಕಿ ತನಿಖೆ ಎಲ್ಲ ಆಗುತ್ತೆ.
85 ವರ್ಷದ ಮಹಿಳಾ ಪಾರ್ವತಮ್ಮ ಎಂಬ 80, 85 ವರ್ಷದ ಮಹಿಳಾ ಅವರ ಮನೆ ಹತ್ತಿರ ತೋಟದಲ್ಲಿ ದಿನ ದಿನ ದೈನಂದಿನ ಅವರು ವಾಕ್ ಮಾಡಕ್ಕೆ ಹೋಗ್ತಾ ಇದ್ರು. ಅದೇ ರೀತಿಯಲ್ಲಿ ನಿನ್ನೆ ಸಂಜೆ ಕೂಡ ಅವರು 4:30 ಸುಮಾರಿಗೆ ವಾಕಿಂಗ್ ಮಾಡೋಕ್ಕೆ ಹೋದರು. ಕತ್ತಲಾಗ್ತಾ ಆಗ್ತಾ ಒಂದು 6, 6:30ಗೆ, 5:45 ಮತ್ತು 6:15 ಗಂಟೆ ನಡುವೆ ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಪೂರ್ತಿ ಕಪ್ಪು ಬಣ್ಣೆ ಹಾಕ್ಕೊಂಡು, ಅವ್ರದ್ದು ಕಣ್ಣಲ್ಲಿ ಮೆಣಸಿನ್ಕಾಯಿ ಪುಡಿ ಹಾಕ್ಕೊಂಡು, ಅವರ ಅಡ್ಡಗಟ್ಟಿ ಅವ್ರದ್ದು ಮೇಲೆ ಇರುವ ಸುಮಾರು 30 ಗ್ರಾಮ್ದು ಚೈನ್ ಕಸ್ಕೊಳ್ತಾರೆ. ಪುಣ್ಯಕ್ಕೆ ಅವರಿಗೆ ಗಾಯಗಳೇನೂ ಆಗ್ತಾ ಇಲ್ಲ. ಅವರು ವಾಪಸ್ ಮನೆಗೆ ಬಂದು ಈ ಘಟನೆ ಬಗ್ಗೆ ಅವ್ರದ್ದು ಮಕ್ಕಳಿಗೆ ತಿಳಿಸ್ತಾರೆ. ಅವ್ರ ಮಕ್ಕಳ ಮೇಲೆ ನಮಗೆ ಕಂಪ್ಲೇಂಟ್ ಬರುತ್ತೆ. ನಿನ್ನೆ ರಾತ್ರಿ FIR number 269/2025 Honnali ಸ್ಟೇಷನಲ್ಲಿ ದಾಖಲಾಗುತ್ತೆ. ತಕ್ಷಣ ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿ ಶ್ರೀಮತಿ ಉಮಾ ಪ್ರಶಾಂತ್ ಅವರ ಮಾರ್ಗದರ್ಶನದಲ್ಲಿ ಮತ್ತು ಇನ್ಸ್ಪೆಕ್ಟರ್ ಸುನೀಲ್ ಕುಮಾರ್, ಹೊನ್ನಾಳಿ ಇನ್ಸ್ಪೆಕ್ಟರ್ ಸುನೀಲ್ ಕುಮಾರ್ ಅವರ ನೇತೃತ್ವದಲ್ಲಿ ಐದು ತಂಡಗಳನ್ನು ಅವರು ರಚಿಸ್ತಾರೆ ಇಮಿಡಿಯೇಟ್ಲಿ ಈ ಅಪರಾಧವನ್ನು ಪತ್ತೆ ಹಚ್ಚಕ್ಕೆ. ನಮಗೆ ಅಪರಾಧ ನಡೆದ ಸ್ಥಳದಲ್ಲಿ ದೊರೆತ ಸುಳಿಗಳ ಮೇಲೆ ಇವರು ಭಾಳ ಒಂದು ದಿನ ಒಳಗಡೆ ಇವರು ಈ ಅಪರಾಧವನ್ನು ಡಿಟೆಕ್ಟ್ ಮಾಡಿದ್ದಾರೆ. ಆಮೇಲೆ ಆದಷ್ಟು ಬೇಗ ಆರೋಪಿಗಳನ್ನು ಕೂಡ ಇವರು ಹಿಡಿದಿದ್ದಾರೆ. ಇದರಲ್ಲಿ ಆರೋಪಿಗಳು ಬಂದ್ಬಿಟ್ಟು ಒಬ್ಬ ಇಬ್ಬರು ನಾವು ನೋಡಿದಂಗೆ ಈ ಪಾರ್ವತಮ್ಮ ಅಂತ ಫಿರ್ಯಾದಿಯವರ ದೂರ ಸಂಬಂಧಿಕರು ಇವರು. ಇಬ್ಬರು ಆರೋಪಿಗಳು, ಒಬ್ಬ ದರ್ಶನ್ HB, ತಂದೆ ಬಸವರಾಜಪ್ಪ, 22 ವರ್ಷ, ಮತ್ತು ವಿನಯ್ AR, ತಂದೆ ರವಿ AJ, 20 ವರ್ಷ. ಇವರು ಈ ಅಪರಾಧ ಮಾಡೋಕ್ಕೆ ಉದ್ದೇಶ ನಮ್ಮದು ಪ್ರಾಥಮಿಕ ತನಿಖೆ ಪ್ರಕಾರ ಇವರದ್ದು ಸುಮಾರು ಸಾಲಗಳಿತ್ತು. ಸಾಲ ತೀರಿಸ್ಕೊಳ್ಳೋಕ್ಕೆ ಇವರು
ತೋಟದಲ್ಲಿ ಕೆಲಸ ಮಾಡುತ್ತಿದ್ದ ವೃದ್ಧ ಮಹಿಳೆಯ ಸರ ಅಪಹರಣ. ಕೇವಲ 24 ಗಂಟೆಯೊಳಗೆ ಆರೋಪಿ ಹೆಡೆಮುರಿ ಕಟ್ಟಿದ ಹೊನ್ನಾಳಿ ಸಿಪಿಐ.